ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವಂಬರ್ ಇಪ್ಪತ್ತ್ನಾಲ್ಕರ ಒಂದು panchanga ಅವಲೋಕನ ಮಾಡೋಣ. ಶುಕ್ರವಾರ ದಿನ. ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೋ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ. ಮತ್ತು ಅದೇ ಥರ ಯಾರ್ಯಾರು ಯಾರೆಲ್ಲ ವಿವಾಹ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದಾರೆ ಅವ್ರಿಗೂ ಕೂಡ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವಂಬರ್ ಇಪ್ಪತ್ತ್ನಾಲ್ಕರ panchanga ಶಾಲಿವಾಹನ ಶಕೆ ನೋಡಿರಿ. ಶುಭಂಕೃತ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಶುಕ್ಲ ಪಕ್ಷ. ಈ ದಿನ ಶುಕ್ರವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ತು ನಿಮಿಷ ಸಾಯಂಕಾಲ. ಚಂದ್ರೋದಯದ ಸಮಯ ಬಂದು ಮೂರು ಗಂಟೆ ಇಪ್ಪತ್ತೇಳು ನಿಮಿಷ, ಚಂದ್ರಾಸ್ತ ನಾಲ್ಕು ಗಂಟೆ ಹದಿಮೂರು ನಿಮಿಷ. ಹಗಲಿನ ಅವಧಿ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳಿರುತ್ತೆ. ರಾತ್ರಿ ಅವಧಿ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷ ಇರ್ತೈತೆ ನೋಡಿರಿ. ಈ ದಿನದ ತಿಥಿ ಬಂದು ಸೂರ್ಯೋದಯದ ತಿಥಿ ದ್ವಾದಶಿ ತಿಥಿ, ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಏಳು ಗಂಟೆ ಎಂಟು ನಿಮಿಷದವರೆಗೆ. ಆನಂತರ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡಿರಿ. ಈ ದಿನದ ನಕ್ಷತ್ರ ಮತ್ತು ಆ ನಕ್ಷತ್ರದಲ್ಲಿ ಬರುವಂಥ ಚರಣ, ನಕ್ಷತ್ರ ಬಂದು ರೇವತಿ ನಕ್ಷತ್ರ ನಾಲ್ಕು ಗಂಟೆ ಎರಡು ನಿಮಿಷದವರೆಗೆ ಇರ್ತೈತಿ. ಅದಾದಮೇಲೆ ಅಶ್ವಿನಿ ನಕ್ಷತ್ರ ಬರ್ತೈತೆ ನೋಡಿರಿ. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಂದು ವಾಯ್ಸ್ ಈ ಥರ ಇದೆ. ರೇವತಿ ನಕ್ಷತ್ರ ಇರುತ್ತೆ ನೋಡಿರಿ. ಆನಂತರ ಅಶ್ವಿನಿ. ರೇವತಿ ನಕ್ಷತ್ರ ಎರಡನೇ ಪಾದ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರ್ತೈತಿ. ಅದೇ ಥರ ಮೂರನೇ ಪಾದ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರ್ತೈತಿ. ರೇವತಿ ನಕ್ಷತ್ರದ ನಾಲ್ಕನೇ ಪಾದ ನಾಲ್ಕು ಗಂಟೆ ಎರಡು ನಿಮಿಷದವರೆಗೆ ಇರ್ತೈತಿ. ಇದೇನಪ್ಪ ಅಂತಂದ್ರೆ ಜನನ ಆಗಿರ್ತೈತಿ ನೋಡಿರಿ ಮಕ್ಕಳದು, ಅಂಥ ಟೈಮ್ ಒಳಗೆ ಇದು ಭಾಳ ಇಂಪಾರ್ಟೆಂಟ್ ಆಕೈತೆ ಅಂತ ಹೇಳ್ಬೋದು. ಒಂದನೇ ಪಾದ ಎರಡನೇ ಪಾದ ಅಂತ ಕೇಳಿರ್ಬೋದು ನೀವು. ಒಂದನೇ ಚರಣ ಎರಡನೇ ಚರಣ ಅಂತಾರೆ ಆ ಥರ. ಆನಂತರ ಅಶ್ವಿನಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಇದು ಒಂಬತ್ತು ಗಂಟೆ ನಲ್ವತ್ನಾಲ್ಕು ನಿಮಿಷದವರೆಗೆ ಇರ್ತೈತೆ ನೋಡಿರಿ. ಯೋಗ ಬಂದು ಸಿದ್ಧಿ ಇಂದು ಒಂಬತ್ತು ಗಂಟೆ ಐದು ನಿಮಿಷದವರೆಗೆ ಇರ್ತೈತಿ. ನಂತರ ವೃತಿಪಾತ ನಂತರ ವೃತಿಪಾತ ಯೋಗ ಇರ್ತೈತಿ. ಕರಣ ಬಂದು ಪ್ರಥಮ ಕರಣ ಎಂಟು ಗಂಟೆ ನಾಲ್ಕು ನಿಮಿಷದವರೆಗೆ, ದ್ವಿತೀಯ ಕರಣ ಬಾಲವ ಬಾಲವ ಕರಣ ಏಳು ಗಂಟೆ ಎಂಟು ನಿಮಿಷದವರೆಗೆ ಇರ್ತೈತೆ ನೋಡಿರಿ. ಈ ಥರ ಒಂದು ಕರಣ. ಸೂರ್ಯ ರಾಶಿ ವೃಶ್ಚಿಕ ರಾಶಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಆನಂತರ ಚಂದ್ರರಾಶಿ ಮೀನರಾಶಿ ನೋಡಿರಿ, ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಅಂದ್ರೆ ಹದಿನಾರು ಗಂಟೆ ಎರಡು ನಿಮಿಷ ನಾಲ್ಕು ಗಂಟೆವರೆಗೂ. ರಾಹುಕಾಲ ಬಂದು ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೆರಡು ಗಂಟೆ ಆರು ನಿಮಿಷದವರೆಗೆ ಇರ್ತೈತಿ. ಅದೇ ಥರ ಗುಳಿಕ ಕಾಲ ಏಳು ಗಂಟೆ ನಲವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಗುಳಿಕ ಕಾಲ ಇರುತ್ತೆ. ಯಮಗಂಡ ಕಾಲ ಎರಡು ಗಂಟೆ ಐವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರ್ತೈತಿ ನೋಡಿರಿ. ಇದನ್ನೆಲ್ಲ ನೋಟ್ ಮಾಡ್ಕೊಳ್ರಿ. ಏನಾದರೂ ನಿಮ್ಮದು ಒಳ್ಳೆಯ ಕಾರ್ಯಗಳಿದ್ದರೆ ನೋಡಿಕೊಂಡು ಮಾಡ್ಬೋದು. ಆನಂತರ ಈ ದಿನದ ಒಂದು ಶುಭ ಮುಹೂರ್ತ ಅಬ್ಜಿನ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ ನೋಡಿರಿ. ದುರ್ಮುಹೂರ್ತ ಒಂದು ಎಂಟು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಇರ್ತೈತಿ. ಅಮೃತ ಕಾಲ ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಹದಿನೈದು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಈ ಥರ ಒಂದು ಅಮೃತ ಕಾಲ ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಹದಿನೈದು ನಿಮಿಷದವರೆಗೆ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಟೈಮಿಂಗ್ಸ್ ಎಲ್ಲ ಹೇಳಿದ್ದೀನಿ. ಮತ್ತು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.